ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ದು ವೃತ್ತಿ ಜೀವನ ಮತ್ತು ನಿಮ್ಮ ಸರ್ ಆಗಿದ್ದು, ನೀವು ಬೆಳೆದು ಬಂದ ರೀತಿ, ಅವಾಗ ಹೆಂಗೆ ಕಷ್ಟಪಟ್ರಿ, ಸ್ವಲ್ಪ ಅದ್ರ ಬಗ್ಗೆ ಸಂದರ್ಶನ ಮಾಡಕ್ಕೆ ಹೇಳಿದ್ರಿ ನಮ್ಮ ಸರ್.
ಹ್ಞೂ,
ಅದ್ರ ಬಗ್ಗೆ ನಿಮ್ದು ಸ್ವಲ್ಪ ಜೀವನ ಹೇಳ್ಬೇಕಾಗಿತ್ತು.
ಆಯಿತು. ನಾನು ಹತ್ತೊಂಬತ್ತು ನೂರ ಐವತ್ತೈದು ಒಂದು ಆರು ಹತ್ತೊಂಬತ್ತು ನೂರ ಐವತ್ತರೊಳಗೆ ಜನನ ಅಂತ ಬರ ನನ್ನ ಹುಟ್ಟಿದ ತಾರೀಕು.
ಹಾಂ
ಅವಾಗ ಹಿಂದೆ ಯಾರೂ ಅನಕ್ಷರಸ್ಥರಿದ್ದರು, ಯಾರೂ ಬರೆದು ಇಡ್ತಿದ್ದಿಲ್ಲ.
ಹಾಂ
ನಮ್ಮ ಶಿಕ್ಷಕರು ಬಂದು ಹಿಂಗೆ ಕಿವಿ ಮುಟ್ಟಿತು ಅಂದ್ರೆ ಆರು ಆರು ವರ್ಷ ಆಗ್ಯಾವಂತ ಹಚ್ಕೊಂಡು ಹೋಗಿಬಿಡ್ತಿದ್ರು.
ಹಾಂ
ಅದು ಎಷ್ಟು ನಿಜನೋ ಎಷ್ಟಿದೋ ಅದು.
ಹಾಂ
ನಾನು ಒಂದರಿಂದ ಏಳನೇ ವರ್ಗ ಇಲ್ಲೇ ಚಿಕ್ಕಮೇಗೇರಿ ಒಳಗೆ ಓದಿದೆ.
ಹಾಂ
ಚಿಕ್ಕಮೇಗೇರಿ ಒಳಗೆ ಅಂದ್ರೆ ಹನುಮಪ್ಪನ ಗುಡಿ, ಅವಾಗ ಸಾಲಿ ಇದ್ದಿಲ್ಲ. ಹನುಮಪ್ಪನ ಗುಡಿಯಾಗ ಸಿದ್ದಾರೂಢನ ಮಠದಾಗ ಓದಿ ಏಳನೇ ವರ್ಗ ಪಾಸ್ ಆದ ನಂತರ ನಾವು ರೋಣ ತಾಲೂಕು, ಗದಗ ಜಿಲ್ಲೆ ರೋಣ ತಾಲೂಕು ಶ್ರೀ ಅನ್ನದಾನೇಶ್ವರ ವಿದ್ಯಾವರ್ಧಕ ನರೇಗಲ್ಲು, ಮಗ್ಲ ಕೋಡಿಕೊಪ್ಪ ಅಂತಾರ.
ಹಾಂ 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 ಕೊಡಿ.
ನೆರೆಗಲ್ಲಿಂದ ಕೋಡಿಕೊಪ್ಪದೊಳಗೈತೆ, ದೊಡ್ಡ ಊರು ಅನ್ನೋದಕ್ಕೆ ಅದಕ್ಕೆ ನೆರೆಗಲ್ ನೆರೆಗಲ್ ಅಂತ ಅನ್ನದಾನೇಶ್ವರ ಸ್ಕೂಲ್ನೊಳಗೆ ನಾವು ಎಸ್ ಎಸ್ ಎಲ್ ಸಿವರೆಗೆ ಓದಿ, ತದನಂತರ ಟಿ ಸಿ ಎಚ್ ಕೊಪ್ಪಳದೊಳಗೆ ಎರಡು ವರ್ಷ ಓದಿದ್ವಿ.
ಹಾಂ ಹಾಂ
ಅವಾಗ ಭಾಳ ತೊಂದರೆ ಇತ್ತು, ಕಷ್ಟ ಅಂದ್ರೆ ಇಲ್ಲಿಂದ ಯಾವ ಹಾಸ್ಟೆಲ್ ಇಲ್ಲಿ ನೆರೆಗಲ್ಲ ಅನ್ನದಾನ ಸ್ವಾಮಿಗಳ ಇದ್ರೊಳಗೆ ಬರೀ ಅಜ್ಜವರು ಸೊಂಕಿ ಸಾರು ಕೊಡ್ತಿದ್ರು, ಎರಡು ಹೊತ್ತನು ಒಂದು ರೊಟ್ಟಿ ಅಥವಾ ದೀಡ್ ರೊಟ್ಟಿ ಕೊಡ್ತಿದ್ರು.
ಹ್ಞೂ ಹಾಂ
ಆ ಅಲ್ಲಿ ಮಠದೊಳಗಿದ್ರೆ ನಮ್ಗೆ ಧಾರ್ಮಿಕನೂ ಸಿಗುತ್ತ ಮತ್ತು ಶಿಕ್ಷಣನೂ ಸಿಗುತ್ತ.
ಶಿಕ್ಷಣ. ಹಾಂ
ಬರೇ ಒಂದ ಇದಾಗಲ್ಲ, ಅಲ್ಲಿ ಆಧ್ಯಾತ್ಮದ ಬಗ್ಗೆನೂ ನಮ್ಗೆ ಹೇಳಿಕೊಡ್ತಿದ್ರು.
ಹಾಂ ಹಾಂ ಹಾಂ
ಹಿಂಗಾಗಿ ನಾವು ಅಲ್ಲಿ S S L C ಪಾಸಾಗಿ ನಂತರ ಕೊಪ್ಪಳದೊಳಗೆ ಟಿ ಸಿ ಎಚ್ ಮುಗಿಸಿದ್ವಿ.
ಹಾಂ
ಟಿ ಸಿ ಎಚ್ ಮುಗಿದ ನಂತರ ನಾನು ಒಂದು ವರ್ಷ ಖಾಲಿ ಇದ್ದೆ. ಅವಾಗ ಇಲ್ಲಿ ಹಾರ್ಟಿಕಲ್ಚರ್ ಟ್ರೈನಿಂಗ್ ಮಾಡಿದ್ವಿ ನಾವು ಮುನ್ರಾಬಾದ್ದೊಳಗೆ.
ಹಾಂ ಹಾಂ
ಅದು ಮುಗಿದ ನಂತರ ಮತ್ತೆ ಹೊಳ್ಳಿ ಬಂದೀವಿ ನಾವು. ಇಲ್ಲಿ ಬಂದು ಇಲ್ಲಿ ರೇಷ್ಮೆ ಇಲಾಖೆ ಒಳಗೆ ಚಾಕಿಬಾಯಿ ಅಂತೇಳಿ ಒಂದು ಹತ್ತು ತಿಂಗಳು ಮಾಡಿದ್ವಿ ಚಿಕ್ಕೊಪ್ಪದೊಳಗೆ.
ಚಾಕಿ ಬಾಯ್.
ಅಂದ್ರೆ ಚಾಕಿಬಾಯಿ ಅಂತಾರ ಅದಕ್ಕೆ, ಇದನ್ನು ಮಾಡ್ತಾರಲ್ಲ ರೇಷ್ಮೆ ಗೂಡನ್ನು ಇದನ್ನು ಮಾಡ್ತಾರಲ್ಲ ಅದರೊಳಗೆ.
ಹಾಂ ಹಾಂ
ಅದು ಮುಗಿದ ನಂತರ ಮತ್ತು ನಂದು ಐದು ಹನ್ನೊಂದು ಎಂಬತ್ತೆರಡರೊಳಗೆ ಲೋಕಲ್ ಕ್ಯಾಂಡಿಡೇಟ್ ಅಂತೇಳಿ ಅಖಂಡ ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ ಇನ್ನೂ ಅವಾಗ ಇದ್ದಿಲ್ಲ.
ಹ್ಞೂ ಹಾಂ
ಆ ಕೊಪ್ಪಳ ಯಲಬುರ್ಗಾ ತಾಲೂಕು ಬಂಡಿ ಗ್ರಾಮದೊಳಗೆ ಐದು ಹನ್ನೊಂದು ಎಂಬತ್ತೆರಡಕ್ಕೆ ನನ್ನ ನೌಕರಿ ಪ್ರಾರಂಭ ಆತು.
ಫಸ್ಟ್ ಅದಾವ.
ಫಸ್ಟ್ ಪ್ರಾರಂಭ ಆಗಿದ್ದ ಅಲ್ಲಿ.
ಹಾಂ ಹಾಂ
ಅಲ್ಲಿಂದ ಮತ್ತೆ ಲೋಕಲ್ ಕ್ಯಾಂಡಿಡೇಟ್ ಅಂತ ಇದ್ವಿ.
ಹ್ಞೂ
ಮೂರು ವರ್ಷ ಆದ ನಂತರ D L R C application ಕರೆದ್ರು, ಹಾಕಿದ್ವಿ. ಅವಾಗ ನಮ್ಮದು ಸೆಲೆಕ್ಟ್ ಆಯ್ತು. ರಾಯಚೂರು ಜಿಲ್ಲಾದಾಗ ಆತು, ಧಾರವಾಡ ಜಿಲ್ಲಾಕ ಆತು.
ಹ್ಞೂ
ಧಾರವಾಡ ಜಿಲ್ಲಾ ಶಿರಹಟ್ಟಿ ತಾಲೂಕು ಹೊಸಳ್ಳಿ ಗ್ರಾಮಕ್ಕೆ ಹೋದಿ ನಾನು. ಅಲ್ಲಿ ಹನ್ನೊಂದು ವರ್ಷ ಇದ್ದೆ.
ಹಾಂ
ಅದು ಅತಿ ಸ ಸಣ್ಣ ಊರು, ಒಂದರಿಂದ ನಾಲ್ಕನೇ ವರ್ಗ ಅಲ್ಲಿ ಇಬ್ಬರ ಶಿಕ್ಷಕರು.
ಹ್ಮ್ ಹ್ಮ್
ಹಿಂಗಾಗಿ ಅಲ್ಲಿ ಮತ್ತೆ ತದನಂತರ ಐದನೇ ಕ್ಲಾಸ್ ಶಂಕ್ಷನ್ ಆತು. ಆಗಿಂದೆ ಈ ಶಿಕ್ಷಕರು ಈಗ ಬರ್ತಕ್ಕಂಥವ್ರು ಏನದಾರ, ಬರೇ ಸಿಟಿ ಕೇಳ್ತಾರ. ಬರೇ ನಾವು ಸಿಟಿ ಒಳಗೆ ಇರ್ಬೇಕು, ಸಿಟಿ ಒಳಗನ ನಮ್ಮ ಮಕ್ಕಳು ಓದಿಸ್ಬೇಕು, ನಾವು ಮುಂದೆ ಬರ್ಬೇಕು, ಬರೇ ತಮ್ಮದು ಅಂತಾರ.
ಹ್ಮ್
ಹಂಗೆ ಮಾಡಬಾರ್ದು. ನಾವು ಶಿಕ್ಷಕರಾದವರು ಯಾವುದೇ ಎಲ್ಲಿ ಸಣ್ಣ ಹಳ್ಳಿ ಇರ್ತಾವ ಅಲ್ಲಿ ನಾವು ಶಿಕ್ಷಣ ಮಕ್ಕಳಿಗೆ ಕೊಟ್ರ ಅಂದ್ರ ಕಟ್ಟ ಕಡೆ ಹಳ್ಳಿ ಯಾವುದು ಆ ತಾಲೂಕಿನೊಳಗೆ ಕಡೆ ಹಳ್ಳಿ ಒಳಗನ ನಾವು ಇದ್ದು ಆ ಹುಡುಗರ್ನ ಮುಂತಂದ್ರ ನಾವು ವೃತ್ತಿ ಜೀವನ ನಮ್ಮದು ಒಳ್ಳೇದಾಗತ್ತ.
ಹಳ್ಳಿ. ಹ್ಮ್ ಹ್ಮ್
ಬರೇ ನಮ್ಮದು ನಮ್ಮ ಮಕ್ಕಳು ನಾವು ನಾವು ಶೇಣ್ಯರಾಗಬೇಕಲ್ಲ, ನಮ್ಗೆ ಸರ್ಕಾರ ಪಗಾರ ಕೊಟ್ಟು ಈ ಕಡೆ ಹಳ್ಳಿ ಒಳಗಿನೂ ಈ ಸರ್ಕಾರದ ಸೌಲಭ್ಯಗಳು ಮುಟ್ಟಬೇಕು ಅಂದಾಗ ನಮ್ಮದು ವೃತ್ತಿ ಜೀವನ ಸಾರ್ಥಕ ಆಗತ್ತ.
ಪ್ರತಿಯೊಂದು ಹುಡುಗರು. ಹಾ ಹ್ಮ್
ಹಿಂಗ ಈ ಅಲ್ಲಿಂದ ಮತ್ತೆ ಟ್ರಾನ್ಸ್ಫರ್ ಆಗಿ ಗದಗ ತಾಲೂಕು ಹುಲ್ಕೋಟಿಗೆ ಬಂದ್ವಿ.
ಹ್ಮ್
ಹುಲ್ಕೋಟಿ ಒಳಗ ಇಪ್ಪತ್ತೈದು ವರ್ಷ ಆತು ಈಗ ನಾನು ಅಲ್ಲಿದ್ದು. ಅಲ್ಲಿಂದ ಅಲ್ಲೇ ಕೊಪ್ ಎಲ್ಲಿ ಹುಲ್ಕೋಟಿ ಒಳಗ ನಿವೃತ್ತಿಯಾಗಿ ಆ ನಂತರ ನಾನು ಈಗ ಚಿಕ್ಕಮೇಗಿರಿ ಗ್ರಾಮಕ್ಕೆ ಬಂದು ಇಲ್ಲಿ ಚಿಕ್ಕಮೇಗಿರಿ ಒಳಗೆ ಅದೀನಿ.
ಹೊಲಕ್ಕ.
ಮತ್ತೆ ನಿನಗೇನು ಬೇಕು ಕೇಳು, ಹೇಳ್ತೇನೆ.
ಅಂದ್ರ ಎಷ್ಟಕ್ಕ ಎಷ್ಟನೇ ಕ್ಲಾಸ್ ಇದ್ದ ಎಷ್ಟನೇ ಕ್ಲಾಸ್ವರ್ಗು ಹೇಳ್ತಿದ್ರಿ?
ನಾವು ಬರೀ ಎಲ್ ಪಿ ಎಸ್ನೊಳಗೆ ಇದ್ದೀನಿ ಹೆಚ್ಚಾಗಿ, ಒಂದರಿಂದ ಐದನೇ ಕ್ಲಾಸು.
ಹಾ ಹಾ ಹಾ
ಮೊದಲು ನಾಲ್ಕು ಕ್ಲಾಸ್ ಇರ್ತಿದ್ವು. ಮತ್ತೆ ಇದು ಸರ್ವ ಶಿಕ್ಷಣ ಅಭಿಯಾನ ಅಂತೇಳಿ ಬಂದಾಗ ಐದನೇ ಕ್ಲಾಸ್ ಮಾಡಿದರು.
ಹ್ಮ್ ಹ್ಮ್
ಒಂದರಿಂದ ಐದರೊಳಗೆ ಏಕೋಪಾಧ್ಯಾಯ ಶಾಲೆ ಜಾಸ್ತಿ ಇದ್ವು ಅವಾಗ.
ಹ್ಮ್
ಒಂದರಿಂದ ಐದವರೆಗೆ ನಾವ
ಹ್ಮ್
ಎಲ್ಲ ವಿಷಯನೂ ನಾವ ಹೇಳ್ಬೇಕು.
ಹ್ಮ್
ಈಗ ಹಂಗಿಲ್ಲ. ಈಗ ಕನ್ನಡ ಬೇರೆ, ವಿಜ್ಞಾನ ಬೇರೆ, ಇಂಗ್ಲೀಷ್ ಬೇರೆ, ಆರರಿಂದ ಬೇರೆ, ಒಂದರಿಂದ ನಾಲ್ಕರವರೆಗೆ ಬೇರೆ ಅಂತ ಈಗ ಮಾಡ್ಯಾರ.
ಇಂಗ್ಲೀಷ್. ಹಾ ಹ್ಮ್
ನಾ ನಾವು ಓದ್ಸಾಗ ಒಂದರಿಂದ ಏಳರವರೆಗೂ ನಾವ ಸರ್ವಜ್ಞರು ಆವಾಗ.
ಹಾ ಎಲ್ಲ. ಹಾ
ಈಗ ಹಂಗಿಲ್ಲ. ಈಗ
ಹಾ ಒಂದೊಂದ್ ಸಬ್ಜೆಕ್ಟಿಗೆ ಒಬ್ಬೊಬ್ರು, ಹಾ ಒಬ್ಬೊಬ್ರು.
ಒಂದೊಂದು ಸಬ್ಜೆಕ್ಟಿಗೆ ಒಬ್ಬೊಬ್ರು. ಈಗ ಈಗ ಸೈನ್ಸು, ಇಂಗ್ಲೀಷ್ ಇವೆಲ್ಲ ಅವಾಗ ಬರೀ ಎಸ್ ಎಸ್ ಎಲ್ ಸಿ ಮೇಲೆ ನೌಕರಿ ಬಂದ್ವು ನಮ್ಗಿಂತ ಮೊದಲ.
ಹಾ ಹಾ ಹಾ
ಆ ನಂತರ ಟಿ ಸಿ ಎಸ್ ಆತು, ಆ ನಂತರ ಡಿ ಎಡ್ ಆತು, ಆಮೇಲೆ ಮತ್ತೆ ಸಬ್ಜೆಕ್ಟ್ ವೈಸ್ ಆಗಿ ಆಗ್ಯಾವ ಈಗ ಸಬ್ಜೆಕ್ಟ್.
ಹ್ಮ್ ಹಾ ಸಬ್ಜೆಕ್ಟ್ ವೈಸ್ ಎಲ್ಲ.
ಈಗ ಒಂದರಿಂದ ಏಳನೇ ವರ್ಗದಂದ್ರ ಮೂರು ಸಬ್ಜೆಕ್ಟ್ನ ಶಿಕ್ಷಕರು ಇರ್ತಾರ.
ಹಾ ಹಾ ಹಾ
ಈಗ ನಮ್ಮ ಕಾಲದಾಗ ನಾವು ಹೋದಾಗ ನಾ ಕಲ್ಸಾಗ ಏನು ಹಂಗೇನಿದ್ದಿಲ್ಲ, ಎಲ್ಲ ನಾವು ಹೇಳ್ಬೇಕು.
ಹ್ಮ್
ಒಂದರಿಂದ ಏಳನೇತದವರೆಗೆ ಯಾವುದೇ ವಿಷಯ ಇರಲಿ, ಹಿಂದಿ ಇರಲಿ, ಕನ್ನಡ ಇರಲಿ, ಇಂಗ್ಲೀಷ್ ಇರಲಿ, ಮ್ಯಾಥಮೆಟಿಕ್ಸ್ ಇರಲಿ, ಎಲ್ಲದು.
ಹ್ಮ್
ನಾನು ಧಾರವಾಡ ಜಿಲ್ಲಾಕ್ಕೆ ಹೋದಾಗ ನನ್ನ ಮದುವೆಯ ಹತ್ತೊಂಬ ಹತ್ತೊಂಬತ್ತು ನೂರ ಎಂಬತ್ತಾರರೊಳಗಾಯಿತು. ಅಲ್ಲಿ ಗದಗ ಜಿಲ್ಲೆ ಗದಗ ತಾಲೂಕಿನೊಳಗ ಅಂತೂರು ಬೆರಂತೂರು ಮಾಸ್ತರ್ ಅವರು ಆ, ದೇವಪ್ಪ ಜಿನಿಗೆ ಅಂತೇಳಿ, ಅವ್ರ ಮಗಳು ಸುಮಂಗಲ ಅಂತ ನಾನು ಮದುವೆ ಮಾಡ್ಕೊಂಡೆ.
ಹಾ.
ನನಗೆ ಈಗ ಮೂರು ಮಂದಿ ಮಕ್ಕಳು.
ಹಾ.
ಆ, ಒಬ್ಬತ್ತ ಗಣಮಗ, ಇಬ್ಬರು ಹೆಣ್ಮಕ್ಳು.
ಹ್ಮ್.
ಗಣಮಗ ಜೆ ಟಿ ಒ ಅಂತೇಳಿ ಇಂಜಿನಿಯರ್ ಅದಾನ.
ಹಾ.
ಆ, ಇನ್ನಿಬ್ಬರು ಹೆಣ್ಮಕ್ಳು ಅವರು ಬಿ ಓದ್ಯಾರ, ಅವರು ನೌಕರಿ ಹೋಗಿಲ್ಲ. ಅಲ್ಲಿ ಬೆಂಗಳೂರಲ್ಲಿ ಬಿ ಟಿ ಎಂ ಲೇಔಟ್ನೊಳಗೆ ಇರ್ತಾರ. ಅವರು ಮನೆಯವರು ಒಬ್ಬರು ಪ್ರೈವೇಟ್ ಅದಾರ, ಎಂ ಟೆಕ್ ಅದಾರ.
ಹ್ಮ್.
ಇನ್ನೊಬ್ಬರು ಜಲಮಂಡಿಗಳೊಳಗೆ ಇಂಜಿನಿಯರ್ ಅದಾರ ಮಲ್ಲೇಶ್ವರದೊಳಗೆ.
ಹ್ಮ್.
ಇಷ್ಟು ನನ್ನ ವೈಯಕ್ತಿಕ ಜೀವನದ್ದು.